Hi hello welcome back to my YouTube channel friends. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, bro S S L C exam three result ಯಾವಾಗ ಬರ್ಬೋದು bro, S S L C exam three result ಎಷ್ಟು ದಿನ ಬ್ರೋ, ಯಾಕಂದರೆ ನಾವು ಪಿ ಯುಗೆ ಪಿ ಯು ಸಿಗೆ ಅಡ್ಮಿಷನ್ ಮಾಡಬೇಕು, ಯಾವಾಗ ಏನು ಅಂತೇಳಿ ತುಂಬ ಜನ ಡೌಟನ್ನು ಕ್ಲಿಯರ್ ಕೇಳ್ತಾ ಇದ್ರಿ. ತುಂಬ ಕಮೆಂಟ್ ಬರ್ತಾ ಇದ್ದು. ನಾನು ಏನು ಹೇಳ್ತೀನಪ್ಪ ಅಂದರೆ ಸ್ವಲ್ಪ ಪೇಷನ್ಸ್ ಇರಲಿ ಅಪ್ಪ, ಸ್ವಲ್ಪ ತಾಳ್ಮೆ ಇರಲಿ. ಯಾಕಪ್ಪ ಅಂತಂದರೆ ಎಕ್ಸಾಮ್ ಇನ್ನು ಇವತ್ತು ಕೂಡ ನಡೀತಾ ಇದೆ. ಇವತ್ತು ಯಾವುದು, ಇವತ್ತು ಸಮಾಜ ವಿಜ್ಞಾನ ಏನೋ ಇದೆ, ಇವತ್ತು ಲಾಸ್ಟ್ ಎಕ್ಸಾಮು. ಎಕ್ಸಾಮ್ ಮುಗಿಯೋವರೆಗೂ ಆದರೂ ವೇಟ್ ಮಾಡಿ, ಬರುತ್ತೆ ರಿಸಲ್ಟು. ರಿಸಲ್ಟ್ ಯಾವಾಗ ಬರೋದಂತ ಒಂದು ಎಕ್ಸಾಕ್ಟ್ ಡೇಟ್ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ವಿಡಿಯೋನ ನಾನು ಸೆಲ್ಫಿ ಕ್ಯಾಮ್ರಾದಲ್ಲೇ ಮಾಡ್ತಾ ಇದ್ದೀನಿ ಇವತ್ತು. ಯಾಕಪ್ಪ ಅಂದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಯಾವ ಆ್ಯಂಗಲಲ್ಲಿ ಶೂಟ್ ಆಗ್ತಾ ಇದೆ ಅಂತೇಳಿ ನನಗೆ ಗೊತ್ತಿರಲ್ಲ. ಒಂದೊಂದ್ಸತಿ ಇಲ್ಲಿಂದಾನೇ ಶೂ ಶೂಟ್ ಆಗಿರುತ್ತೆ, ಒಂದೊಂದ್ಸತಿ ಹೆಂಗೆ ಹೆಂಗೋ ಶೂಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸೆಲ್ಫಿ ಇದ್ರೆ ಡೈರೆಕ್ಟ್ ಟು ಡೈರೆಕ್ಟ್ ಕಾಣುತ್ತಲ್ಲ, ಅದಕ್ಕೆ ಸೆಲ್ಫಿ ಹಿಡ್ಕೊಂಡು ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ಲಾರಿಟಿ ಇಲ್ಲ ಅನ್ಸುತ್ತೆ, ಸೆಲ್ಫಿಯಲ್ಲಿ ಕ್ಲಾರಿಟಿ ಬರಲ್ಲ. ಓಕೆ, ಇನ್ನು ನೀವು ಹೆಂಗಿದ್ರು ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು. ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಏನೋ ಎಂಟು ಸಾವಿರ ನಿಯರ್ ಬೈ ಇದೆ ಸಬ್ಸ್ಕ್ರೈಬರ್ಸು, ಆದಷ್ಟು ಬೇಗ ಹತ್ತು ಸಾವಿರ ಆಗಲಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ಡೈರೆಕ್ಟಾಗಿ ಡಿಸ್ಕಷನ್ ಮಾಡೋಣ. ನೋಡಿ, ಒಂಥರ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅರ್ಥ ಆಗಲಿ. ಇವಾಗ ನೋಡಿ, ಇವತ್ತು ಎಷ್ಟು ಡೇಟು ಡೇಟ್ ನೋಡ್ಕೊಂಬಂದೆ, ಹನ್ನೊಂದು ಇವತ್ತು ತಾರೀಖು ಡೇಟ್ ಬಂದ್ಬಿಟ್ಟು. ಅದೇ ನಾನು ಅನ್ಕೊಂಡಿದ್ದೆ ಇವತ್ತು ಹನ್ನೊಂದೇ ಅಂತ, ಆದರೂ ಸ್ವಲ್ಪ ಯಾಕೋ ಕನ್ಫ್ಯೂಸ್ ಅನ್ನಿಸ್ತು, ಅದಕ್ಕೆ ಹೋಗಿ ನೋಡ್ಕೊಂಬಂದ್ಬಿಟ್ಟೆ. ನೋಡಿ, ಇಲ್ಲಿ ನಿಮಗೆ ಬರೆದೇ ತೋರಿಸ್ತೀನಿ, ಡೈರೆಕ್ಟಾಗಿ ಕಾಣ್ಬೋದು ಅನ್ಕೋತೀನಿ. ನೋಡಿ, ಹನ್ನೊಂದನೇ ತಾರೀಕು ಎಕ್ಸಾಮು ಇವತ್ತು, ಹನ್ನೊಂದಲ್ಲ ಎಕ್ಸಾ ಇವತ್ತು ಎಕ್ಸಾಮು ಲಾಸ್ಟ್ ಎಕ್ಸಾಮ್, ಇವತ್ತು ಎಕ್ಸಾಮ್ ಲಾಸ್ಟ್ ಡೇ, ಓಕೆನಾ? ಎಕ್ಸಾಮ್ ಲಾಸ್ಟ್ನೇ ಡೇ ಇವತ್ತು, ಓಕೆನಾ? ಹನ್ನೊಂದನೇ ತಾರೀಕು ಎಕ್ಸಾಮ್ ಲಾಸ್ಟ್ ಡೇ ಇವತ್ತು. ಎಕ್ಸಾಮ್ ಮುಗಿಯುತ್ತೆ ನಾಳೆ ಅಂತ. ನಿಮ್ಮ ಒಂದು ಎಕ್ಸಾಮ್ ಅನ್ನೋದು ಬಂದ್ಬಿಟ್ಟು ವ್ಯಾಲ್ಯೂಯೇಷನ್ಗೆ ಕಳಿಸ್ತಾರೆ. ಓಕೆ, ನಿಮ್ಮ ಒಂದು ಎಕ್ಸಾಮ್ ಅನ್ನೋದನ್ನ ವ್ಯಾಲ್ಯೂಯೇಷನ್ಗೆ ಕಳಿಸ್ತಾರೆ. ಎಕ್ಸಾಮ್ ವ್ಯಾಲ್ಯೂಯೇಷನ್ ಕಳಿಸಿದ ಮೇಲೆ ಮಿನಿಮಮ್ ಬಂದ್ಬಿಟ್ಟು six days six days valuation complete ಆಗಬೇಕೇ ಬೇಕು. ಸಿಕ್ಸ್ ಡೇಸ್ ಬೇಕೇ ಬೇಕು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋಕ್ಕೆ, ಓಕೆನಾ? ಸಿಕ್ಸ್ ಡೇಸು ಬೇಕು. ಇದ್ರದ್ದೇನು ಅವಶ್ಯಕತೆ ಅಲ್ಲ ಬಿಡಿ. ನೆಕ್ಸ್ಟ್ ಇಲ್ಲೊಂದು ಬೋರ್ಡ್ ಹಾಕಿಸ್ತಾ ಇದ್ದೀನಿ, ಅದರಲ್ಲೇ ನಿಮ್ಗೆ ಕ್ಲೀನಾಗಿ ಬರೆದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರಲ್ಲಿ ಬರೆದ್ರು ನಿಮ್ಗೆ ಅರ್ಥ ಆಗಲ್ಲ, ಕಾಣೋದು ಇಲ್ಲ. ಸುಮ್ಮನೆ ನನಗೊಂಥರ ಒಂದು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ಒಂದು ಎಕ್ಸಾಕ್ಟ್ ಆಗಿರಲಿ ಅಂತ ನಾನು ಬರಿತಾ ಇದ್ದೆ. ಸೊ ಬಿಡಿ, ಇವಾಗ ನೋಡಿ, ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಆ ನಾಳೆ ಅಂತ ಸ್ಟಾರ್ಟ್ ಆಗುತ್ತೆ, ಹನ್ನೆರಡನೇ ತಾರೀಕಿಂತ ಒಂದು ಆರು ಡೇಸ್ ಬೇಕಾಗುತ್ತೆ. ಒಂದು ಐದು ದಿನ ಆದರೂ ಮಿನಿಮಮ್ ಬೇಕು ವ್ಯಾಲ್ಯೂಯೇಷನ್ ಎಲ್ಲ ಚೆಕ್ ಆಗೋಕ್ಕೆ, ನಿಮ್ಮ ಎಕ್ಸಾಮ್ ಎಲ್ಲ ಬೇಕಾಗಕ್ಕೆ. ಒಂದು ಆರು ದಿನ ಹಿಡ್ಕೊಳ್ಳಿ ಅಥವಾ ಐದು ದಿನ ಹಿಡೀರಿ. ಐದು ದಿನ, ಆರನೇ ದಿನ ಎಲ್ಲ ಕ್ಲಿಯರ್ ಆಗುತ್ತೆ. ಆರನೇ ದಿನ ಈ ಬಂದ್ಬಿಟ್ಟು ಇವಾಗ ಇವಾಗ ಹನ್ನೆರಡು ಇವತ್ತು ತಾರೀಕು, ನಾಳೆ ಅಂತ ಹನ್ನೆರಡಲ್ಲ, ಹನ್ನೆರಡು ಅಂತ ಚಲೋ ಆದರೆ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಒಂದು ಹದಿನಾರನೇ ತಾರೀಕು ಅನ್ನೋಷ್ಟರಲ್ಲಿ, ಹದಿನಾರು ಹದಿನೇಳು ಅನ್ನೋಷ್ಟರಲ್ಲಿ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಒಂದು ದಿನ ಒಂದು ದಿನ ಬಂದ್ಬಿಟ್ಟು ಹದಿನೆಂಟನೇ ತಾರೀಕು ನಿಮ್ಮ ಒಂದು ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗಿ ಚೆಕ್ಕಿಂಗು ಫೃತಿ ಅದೆಲ್ಲ ಏನು ಲಿಸ್ಟ್ ಮಾಡಬೇಕು ಎಲ್ಲ ಲಿಸ್ಟನ್ನು ಕಂಪ್ಲೀಟ್ ಮಾಡ್ತಾರೆ. ಹದಿನೆಂಟನೇ ತಾರೀಕು ಲಿಸ್ಟ್ ಆದಮೇಲೆ ಹತ್ತೊಂಬತ್ತನೇ ತಾರೀಕು ನಿಮ್ಮ ಒಂದು ರಿಸಲ್ಟನ್ನ ನಿಮ್ಮ ಒಂದು ನೀವು ನೋಡ್ಬೋದು. ಹತ್ತೊಂಬತ್ತನೇ ತಾರೀಕು ಗುರು ಫಿಕ್ಸ್ ನಿಮ್ಮ ಒಂದು ರಿಸಲ್ಟ್ ಬರಬಹುದು. ಹತ್ತೊಂಬತ್ತನೇ ತಾರೀಕು ಫಿಕ್ಸ್ ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಒಂದ್ ವೇಳೆ ಬಂದಿಲ್ಲಪ್ಪ ಅಂತಂದ್ರೆ ಹತ್ತೊಂಬತ್ತನೇ ತಾರೀಕು ರಿಸಲ್ಟ್ ನ ಅಪ್ಡೇಟ್ ಮಾಡಿರ್ತಾರೆ car result dot com website ಅಲ್ಲಿ. ಬಟ್ ಅದು ಅಪ್ಡೇಟ್ ಆಗಕ್ಕೆ ಒಂದ್ ಎರಡು ದಿನ ಟೈಮ್ ತಗೊಂಡ್ರೆ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೊಂದು, ಹತ್ತೊಂಬತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ನಿಮ್ಮ ಒಂದು ರಿಸಲ್ಟ್ ಬಂದೇ ಬರುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ. ಅಷ್ಟನೇ ತಾರೀಕು ಹತ್ತೊಂಬತ್ತು ಅಥವಾ ಇಪ್ಪತ್ತು ಬಂದೇ ಬರುತ್ತೆ. ಇಪ್ಪತ್ತೊಂದ್ರ ಇಪ್ಪತ್ತೊಂದ್ರ ಒಳಗೆ ಕೂಡ ಬರ್ಬೋದು ಅಥವಾ ಹತ್ತೊಂಬತ್ತು ಕೂಡ ಬರ್ಬೋದು. ಇದಾದ್ಮೇಲೆ ಏನು ಅಪ್ಡೇಟ್ ಆಗುತ್ತೆ ಅಂತೇಳಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿವರೆಗೂ thank you, bye bye.